ಪ್ರಿಯ ವೀಕ್ಷಕರೇ, ಇಂದಿನ ರಾಜ್ಯ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ತೀರ್ಥಹಳ್ಳಿ ತಾಲೂಕು ಪಂಚಾಯತ್ನಲ್ಲಿ ಮಾಜಿ ಮಾಜಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ, ಜೊತೆಗೆ ಸಾಲ್ಗಡಿ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ, ಜೊತೆಗೆ ಐದು ಬಾರಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ಸಾಲ್ಗಡಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರಲ್ಲಿ ಹತ್ತು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ಅಕ್ಷರ ತುಂಗ ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ತೀರ್ಥಹಳ್ಳಿ ತಾಲೂಕಿನಿಂದ ಮಾಜಿ ಕೋಆರ್ಡಿನೇಟರ್ ಕೋಆರ್ಡಿನೇಟರ್ ಆಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಸಲ್ಲಿಸಿರುವಂತಹ ಮತ್ತು ಸುಮಾರು ಮೂವತ್ತೈದು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವಂತಹ ಶ್ರೀ ಕಿರಣ್ ಕಟ್ಟೆಹಕ್ಲು ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಾವು ಒಂದು ಮೂವತ್ತೈದು ವರ್ಷಗಳ ಕಾಲ ಈ ಒಂದು ರಾಜಕೀಯ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ, ಜೊತೆಗೆ ಸಹಕಾರಿ ರಂಗದಲ್ಲೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ತಾವು ಮಾಡಿದ್ರಿ. ಆ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯದೊಂದಿಗೆ ತಮ್ಮ ಮಾತನ್ನು ಪ್ರಾರಂಭ ಮಾಡಿ ಸರ್.
ತೀರ್ಥಹಳ್ಳಿ ತಾಲೂಕು ಕಟ್ಟೆಹಕ್ಲು ಗ್ರಾಮದ ಕಟ್ಟೆಹಕ್ಲು ವಾಸಿಯಾದ ಕಿರಣ್ ಕಟ್ಟೆಹಕ್ಲು ಅಂತ ಹೇಳಿ ಹೆಸರು ಗಳಿಸಿರುವ ಈ ಭಾಗದಲ್ಲಿ ಎಲ್ಲ ಸಾಮಾಜಿಕ ಸೇವೆ, ರಾಜಕೀಯ ಸೇವೆ, ಎಲ್ಲ ಸೇವೆಗಳನ್ನು ಮಾಡ್ತಾ ಬಂದಿರುವಂಥ ಕಿರಣ್ ಕಟ್ಟೆಹಕ್ಲು. ನಮ್ಮ ತಂದೆ ಹೆಸರು ಸಿಂಗಪ್ಪಗೌಡ್ರು ಅಂತ ಹೇಳಿ. ನಾನು ನನಗೆ ಒಂದು ಅರವತ್ತು ವರ್ಷ ಈಗ. ನಾನು ಹೆಚ್ಚು ಕಡಿಮೆ ಒಂದು ಮೂವತ್ತೈದು ವರ್ಷದಿಂದ ನಾನು ರಾಜಕೀಯವನ್ನು ರಾಜಕೀಯವನ್ನೇ ವೃತ್ತಿಯಾಗಿ ಅಲ್ಲ, ನಮ್ಮ ವ್ಯವಸಾಯದ ಜೊತೆಗೆ ರಾಜಕೀಯವನ್ನು ಬೆಳೆಸ್ಕೊಂಡು ಬಂದು ಸಾಮಾಜಿಕ ಸೇವೆಯನ್ನು ಮಾಡ್ತಾಯಿದ್ದೀನಿ. ಹಾಗೂ ಇಲ್ಲೇ ಗುತ್ಯಮ್ಮ ದೇವಸ್ಥಾನ ಅಂತ ಇದೆ, ಹೊಸಳ್ಳಿ ಗುತ್ಯಮ್ಮ ದೇವಸ್ಥಾನ ಅಂತ ಹೇಳಿ, ಅಲ್ಲೂ ಕೂಡ ನಾನು ಒಂದು ಹತ್ತು ಹದಿನೈದು ವರ್ಷಗಳಿಂದ ಅಲ್ಲಿಯ ಧರ್ಮದರ್ಶಿಯಾಗಿ, ಈ ಸಾರಿ ಹೊಸದಾಗಿ ಖಜಾಂಚಿಯಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಇನ್ನು ಇಲ್ಲೇ ಪಕ್ಕದಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನದಲ್ಲೂ ಕೂಡ ಅಭಿವೃದ್ಧಿಗೆ ನಾವು ಸಹಕಾರವನ್ನು ಮಾಡ್ತಾ ಬಂದಿದ್ದೇವೆ. ಮತ್ತು ನಮ್ಮ ಸಣ್ಣ ಶಾಲೆಯ ವಯಸ್ಸಿನಿಂದಲೂ ಕೂಡ ನಾವು ಸಂಘಟನೆಯಲ್ಲಿ ತೊಡ್ಕೊಂಡವು. ನಾನು ಶಾಲೆಯಲ್ಲೂ ಕೂಡ ನಾನು ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದೆ. ಅದಾದ ನಂತರ ನಾನು ರಾಜಕಾರಣಕ್ಕೆ ಫಸ್ಟು ನಾನು ರಾಜಕಾರಣಕ್ಕೆ ಬಂದಿದ್ದು ಸೊಸೈಟಿಯ ಚುನಾವಣೆಗೆ ನಿಂತೆ. ಕಾಲೇಜ್ ಬಿಟ್ಟು ಬಂದವನು ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ಮೂರು ಇರ್ಬೋದು.
ಆವಾಗ ನಾನು ಕಾಲೇಜ್ ಬಿಟ್ಟು ಬಂದಾಗ ಸೊಸೈಟಿ ಚುನಾವಣೆಯಲ್ಲಿ ನಿಂತು ಗೆದ್ದೆ. ಸೊಸೈಟಿಯ ನಿರ್ದೇಶಕನಾಗಿ ಕೆಲಸ ಮಾಡಿದೆ. ಅದರ ನಂತರದಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆ ಬಂತು. ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳಿಂದ ನಾನು ಆರಿಸಿ ಬಂದೆ. ಆ ವರ್ಷ ನನಗೆ ಅಧ್ಯಕ್ಷರಾಗಲಿಕ್ಕೆ ಕೆಟಗರಿ ಬಂದಿರಲಿಲ್ಲ. ಆ ವರ್ಷ ನಾನು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದೆ. ಅದರ ನೆಕ್ಸ್ಟ್ ಎರಡೂವರೆ ವರ್ಷದಲ್ಲೇ ಜನರಲ್ ಬಂತು, ಅದರಲ್ಲಿ ನಾನು ಮತ್ತೆ ಅಧ್ಯಕ್ಷನಾದೆ. ಹೀಗೆ ನಾನು ಐದು ಬಾರಿ ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿ ಗೆದ್ದಿದ್ದೀನಿ. ಒಂದು ಬಾರಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಾನು ಸೋಲನ್ನು ಕಂಡಿದ್ದೀನಿ. ಹಾಗೆ ಮತ್ತೆ ನಾನು ತಾಲೂಕ್ ಪಂಚಾಯತಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರುವಾಗಲೇ ತಾಲೂಕ್ ಪಂಚಾಯತಿ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ನಾನು ತಾಲೂಕ್ ಪಂಚಾಯತಿಯಿಂದ ನಾನು ಚುನಾಯಿತನಾಗಿ ಬಂದೆ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ನೆಕ್ಸ್ಟು ನಾನು ತಾಲೂಕ್ ಪಂಚಾಯತಿಯ ಸದಸ್ಯನಾಗಿ ಮತ್ತೆ ಒಂದು ಎರಡು ವರ್ಷ ಎರಡೂವರೆ ವರ್ಷ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸಿಕೊಂಡು ಈಗ ಅಟ್ ಪ್ರೆಸೆಂಟು ನಾನೀಗ ಜಿಲ್ಲಾ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯಾಗಿ ನಾನು ಸೇವೆಯನ್ನು ಕಾಂಗ್ರೆಸ್ಸಿನ ಸೇವೆಯನ್ನು ಕಾಂಗ್ರೆಸ್ ಪಕ್ಷದ ಕೆಲಸವನ್ನು ನಾನು ಮಾಡ್ಕೊಳ್ತಾ ಬಂದಿದ್ದೀನಿ.
Yes sir. C sir, ಈ ಒಂದು ಕುಟುಂಬದ ಜವಾಬ್ದಾರಿ ಜೊತೆಗೆ ಕೃಷಿಗೆ ಒಂದು ಜವಾಬ್ದಾರಿಯ ಜೊತೆಗೆ ಈ ಒಂದು ರಾಜಕೀಯ ರಂಗವನ್ನು ಬಹಳ ಒಂದು ಜವಾಬ್ದಾರಿಯುತವಾಗಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದ್ರಿ. ಈ ಒಂದು ರಾಜಕೀಯಕ್ಕೆ ಬರುವಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು ತಮಗೆ?
ಅವಾಗ ಹಿಂದೆ ಡಿ ಬಿ ಚಂದ್ರೇಗೌಡರವರು ನಮ್ಮ ಜನತಾ ದಳದಲ್ಲಿದ್ದರು. ಅದರ ನಂತರದಲ್ಲಿ ಮತ್ತೆ ಅವರು ಕಾಂಗ್ರೆಸ್ಸಿಗೆ ಬಂದರು. ಅವರು ನಮಗೆ ಸಹಕಾರವನ್ನು ನೀಡ್ತಾ ಬಂದರು. ಎಲ್ಲ ಎಲ್ಲ ನನ್ನ ರಾಜಕೀಯಕ್ಕೂ ಅವರು ಬಂದರು. ಅದರ ನಂತರದಲ್ಲಿ ಕಡದಾಳ್ ದಿವಾಕರ್ ಅವರು ಎಮ್ ಎಲ್ ಎ ಆದರು. ಅವರು ಕೂಡ ನಮಗೆ ನಮ್ಮ ರಾಜಕೀಯ ಗುರುಗಳಾಗಿ ನಮ್ಮ ನಾವು ಅವರಿಗೆ ಕೆಲಸ ಮಾಡ್ತಾ ಬಂದ್ವಿ. ಅದರ ನಂತರದಲ್ಲಿ ಪಿ ಸಿ ರತ್ನಾಕರ್ ಅವರು ಗ್ರಾಮ ಪಂಚಾಯತ್ ಇದು ತ ಎಮ್ ಎಲ್ ಎ ಆಗಿ ಕೆಲಸ ಮಾ ಎಮ್ ಎಲ್ ಎ ಆದರು. ಅವಾಗ ಕೂಡ ನಾನು ಗ್ರಾಮ ಪಂಚಾಯಿತಿಯಲ್ಲಿ ನಾನು ನಿಂತು ಗೆದ್ದೆ. ಅವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದರು. ಎಲ್ಲ ನಮ್ಮ ರಾಜಕೀಯಕ್ಕೆ ಗುರುಗಳಾಗಿ ಕೆಲಸ ಮಾಡಿದಂಥವರು. ಅದರ ನಂತರದಲ್ಲಿ ಮತ್ತೆ ಕಿಮ್ಮನೆ ರತ್ನಾಕರ್ ಅವರು ಬಂದರು. ಅದರ ಮೇಲೆ ಅವರು ಕೂಡ ನಮಗೆ ಭಾಳ ಒತ್ತು ಕೊಟ್ಟರು. ಎಲ್ಲ ತಾಲೂಕ್ ಪಂಚಾಯಿತಿ ಎಲೆಕ್ಷನಲ್ಲಿ ಕೂಡ ಅವರ ನೇತೃತ್ವದಲ್ಲಿ ನಾವು ತಾಲೂಕ್ ಪಂಚಾಯಿತಿ ಎಲೆಕ್ಷನಲ್ಲಿ ಗೆದ್ವಿ. ತಾಲೂಕ್ ಪಂಚಾಯಿತಿ ಉಪಾಧ್ಯಕ್ಷರಾಗಿ ನನ್ನನ್ನು ಮಾಡಿದ್ರು. ಅದರ ನಂತರದಲ್ಲಿ ಮತ್ತೆ ನಮ್ಮ ಪಕ್ಷಕ್ಕೆ ಮಂಜುನಾಥ್ ಗೌಡರವರ ಸೇರ್ಪಡೆ ಆಯಿತು. ಮಂಜುನಾಥ್ ಗೌಡರು ಕೂಡ ಜಿಲ್ಲೆಯ ಪ್ರಬಲ ವ್ಯಕ್ತಿಯವರು. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಭಾಳ ವರ್ಷ ಕೆಲಸ ಮಾಡಿದ್ದಾರೆ. ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಅನುಭವದ ಜೊತೆಗೆ ನಾವು ಕೂಡ ಅವರೊಟ್ಟ ಒಟ್ಟಿಗೆ ಸೇರಿಕೊಂಡು ನಾವು ಸಂಘಟನೆ ಮಾಡ್ಕೊಳ್ತಾ ಬಂದ್ವಿ,
ಒಳ್ಳೆ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ತಾವು ಕೂಡ ಒಂದು ರಾಜಕೀಯವನ್ನ ಮಾಡ್ತಾ ಇದ್ರಿ.
ಮಾಡ್ತಾಯಿದ್ದೀವಿ.
ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯ ಅನ್ನೋದು ತಮ್ಮಿಂದನ ಅಥವಾ ತಮ್ಮ ಕುಟುಂಬದಿಂದ ಯಾವಾಗಾದರೂ ಇತ್ತ, ಹೇಗೆ ಈ ಒಂದು ರಾಜಕೀಯ ತಮಗೆ
ಇಲ್ಲ, ನಮ್ಮ ತಂದೆ ಈ ಭಾಗದಲ್ಲಿ ಪಟೇಲರಾಗಿ ಕೆಲಸ ಮಾಡಿದ್ರಂತೆ. ನಾನು ನೋಡಿಲ್ಲ, ಎಲ್ಲ ಹೇಳ್ತಿದ್ದಾರೆ. ತುಂಬ ಒಳ್ಳೆಯ ಹೆಸರಿದೆ ನಮ್ಮ ತಂದೆಗೆ, ಭಾಳ ಒಳ್ಳೆಯ ಹೆಸರಿದೆ. ಸಿಂಗಪ್ಪ ಗೌಡರು ಅಂದರೆ ಭಾಳ ಒಳ್ಳೆಯ ಹೆಸರು. ಯಾವ ಭಾಗದಲ್ಲಿ ಹೋಗಿ ಕೇಳಿದ್ರು ನಮ್ಮ ತಂದೆ ಹೆಸರು ಹೇಳಿದ್ರೆ ಅವರಷ್ಟು ಒಳ್ಳೆಯ ವ್ಯಕ್ತಿತ್ವ, ಅವರಂಥ ವ್ಯಕ್ತಿನೇ ನಾನು ನೋಡಿಲ್ಲ ಅನ್ನುವಂಥ ಒಂದು ಮಾ ಮಾತುಗಳನ್ನು ಆಡ್ತಾಯಿದ್ರು.
ಅನ್ನುವಂಥ ಮಾತುಗಳನ್ನು?
ಅಂಥವರ ಮಗನಾಗಿ ಹುಟ್ಟಿ ಏನಾದರೂ ಸ್ವಲ್ಪ ಸೇವೆ ಸಲ್ಲಿಸಬೇಕು, ಸಾಧನೆಯನ್ನು ಮಾಡಬೇಕು ಅನ್ನೋದು ಅವರ ರಕ್ತದಲ್ಲಿರುವಂಥ ಗುಣಗಳು, ಅವರ ಗುಣಗಳು, ನಮ್ಮ ಗುಣಗಳೆಲ್ಲ ಸೇರಿ ಸಾಧನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಜನರ ಸೇವೆಯನ್ನು ಮಾಡ್ತಾ ಬಂದೆ.
ಸಾಧನೆಯನ್ನು ಮಾಡಬೇಕು. Yes sir. Sir, ಇನ್ನು ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು, ತಾಲೂಕಾ ಪಂಚಾಯತಿಯಲ್ಲಿ ಆಗಿರ್ಬೋದು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ. ಈ ಒಂದು ತಾಲೂಕಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ ಸರ್?
ಭಾಳಷ್ಟು ಕೆಲಸಗಳಾಗಿದೆ. ಭಾಳಷ್ಟು ಅಂತ ಹೇಳಿದ್ರೆ ತಾಲೂಕ್ ಪಂಚಾಯಿತಿಯಲ್ಲಿ ಭಾಳ ವಿಶೇಷವಾಗಿ ಏನಂತ ಹೇಳಿದ್ರೆ, ತಾಲೂಕ್ ಪಂಚಾಯಿತಿಯಲ್ಲಿ ಅಧಿಕಾರ ಜಾಸ್ತಿ ಇದೆ, ಅನುದಾನ ಕಡಿಮೆ.
Yes sir.
ತಾಲೂಕ್ ಪಂಚಾಯಿತಿಯಲ್ಲಿ ಕಡಿಮೆ ಅನುದಾನದಲ್ಲೂ ಕೂಡ ನಾವು ಒಳ್ಳೆ ಕೆಲಸಗಳನ್ನು ಮಾಡಿದ್ದೀವಿ. ಭಾಳಷ್ಟು ಜನಕ್ಕೆ ವಾಟರ್ ಸಪ್ಲೈಯನ್ನು ಕೊಟ್ಟಿದ್ದೀವಿ. ಕೆಲವು ಹಳ್ಳಿಗಳಲ್ಲಿ ರಸ್ತೆಗಳು ನೋಡು ಓಡಾಡುವ ಹಾಗೆ ಇರುವಂಥ ರಸ್ತೆಗಳಿದ್ದು ಆ ರಸ್ತೆಗಳನ್ನು ರಿಪೇರಿ ಮಾಡಿಕೊಟ್ಟಿದ್ದೀವಿ. ಕೆಲವು ಹಳ್ಳಿಗಳಿಗೆ ಕರೆಂಟಿನ ಸೌಲಭ್ಯನೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಇಂಜಿನಿಯರ್ನ ಭೇಟಿ ಮಾಡಿ ಅವರಿಗೆ ಕರೆಂಟ್ ಕೊಡಿಸುವಂಥ ಕೆಲಸ ಮಾಡಿದ್ದೀವಿ. ಇನ್ನು ಅನೇಕ ಕೆಲಸಗಳು, ಕೆಲವು ಈ ಕಲ್ಸಾರ ಅಂತ ಹೇಳ್ತಾರೆ, ಸಂಕಗಳು ಅಂತ ಇರ್ತವೆ, ಆ ಸಂಕಗಳಿರಲಿಲ್ಲ.
Yes
ಭಾಳ ಜನ ಈಗ ಎಲ್ಲರಿಗೂ ರಸ್ತೆ ಇದೆ, ವೆಹಿಕಲ್ ಇದೆ. ಇವತ್ತು ಶಾಲೆಗೆ ಬರೋರು, ಬಸ್ಸಿಗೆ ಹೋಗೋರು ಎಲ್ಲರೂ ವೆಹಿಕಲಲ್ಲಿ ಬರ್ತಾರೆ, ರಸ್ತೆ ಆಗಿದೆ. ಈ ಹಿಂದೆ ಒಂದು ಹತ್ತು ಇಪ್ಪತ್ತು ವರ್ಷದ ಹಿಂದೆ ರಸ್ತೆಗಳೇ ಇರಲಿಲ್ಲ, ಎಲ್ಲರೂ ನಡ್ಕೊಂಡು ಬರಬೇಕಾಗಿತ್ತು. ಮಳೆಗಾಲದಲ್ಲಿ ಫ್ಲಡ್ ಬಂದರೆ ಅವರಿಗೆ ದಾಟಾಡಲಿಕ್ಕೆ ಭಾಳ ಕಷ್ಟ ಇತ್ತು. ಅಂಥ ಕಡೆಗಳಲ್ಲಿ ಸಣ್ಣ ಸಣ್ಣ ಡ್ಯಾಮ್ಗಳನ್ನು, ಚಿಕ್ಕ ಡ್ಯಾಮ್ಗಳನ್ನು, ವೆಂಟೆಡ್ ಡ್ಯಾಮ್ಗಳನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಇನ್ನೂ ಅನೇಕ ಹರಿಜನ ಕೇರಿಗಳಲ್ಲಿ, ಹರಿಜನ ಕಾಲೋನಿಗಳಲ್ಲಿ ಕೆಲವು ಕಾ ಚರಂಡಿಗಳಿರಲಿಲ್ಲ. ಅಂಥ ಕಾಲೋನಿಗಳಿಗೆ ಬಾಕ್ಸ್ ಚರಂಡಿಗಳನ್ನು ನಾವು ತಾಲೂಕು ಪಂಚಾಯತಿಯಿಂದ ನಿರ್ಮಾಣ ಮಾಡಿದ್ದೀವಿ. ಮತ್ತು ರಸ್ತೆಗಳ ಬ ಕಾಲೋನಿಗಳಲ್ಲಿ ರಸ್ತೆ ಪಕ್ಕದಲ್ಲಿ ಲೈಟ್ ಇರಲಿಲ್ಲ, ಬೀದಿ ಲೈಟ್ ಇರಲಿಲ್ಲ. ಇವತ್ತು ಕಾಲೋನಿಗಳಿಗೆ ಬೀದಿ ಲೈಟ್ ಹಾಕುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ನಮಗೆ ಟ್ವೆಂಟಿ ಪರ್ಸೆಂಟ್ ಹಣ ಬರ್ತಿತ್ತು. ಈಗ ಯಾವುದೇ ಒಂದು ಇದಿದ್ದರೂ ಟ್ವೆಂಟಿ ಪರ್ಸೆಂಟ್ ಹಣವನ್ನು ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾಗಿಡಬೇಕಾಗಿತ್ತು.
yes sir.
ಅದರಲ್ಲಿ ನಾವು ಭಾಳಷ್ಟು ಜನಿಗೆ, ಭಾಳ ಮನೆಯಲ್ಲಿ ಒಂದು ಚೇರ್ ಇರಲಿಲ್ಲ ಅಂಥವರಿಗೆ ಟ್ವೆಂಟಿ ಪರ್ಸೆಂಟ್ ಹಣದಲ್ಲಿ ಚೇರ್ ಕೊಡಿಸುವಂಥ ಕೆಲಸ ಮಾಡಿದ್ದೀವಿ. ಅವರಿಗೆ ದುಡಿಮೆ ಆಗಲಿ ಅಂತ ಹೇಳಿ ಬ್ಯಾಂಡ್ ಸೆಟ್ಟು ವಾದ್ಯ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನು ಅನೇಕ ಬಡವರಿಗೆ ಅನೇಕ ಕೆಲಸಗಳನ್ನು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ.
ಬರ್ತಕ್ಕಂಥ ಅನುದಾನದಲ್ಲಿ ಸಮರ್ಪಕವಾಗಿ ಒಂದು ಬಳಸ್ಕೊಂಡು ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಈ ಒಂದು ತಾಲೂಕಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದ್ರಿ ಸರ್.
ಸಮ ಉಪಯೋಗಿಸ್ಕೊಂಡು ಮಾಡಿ ಮಾಡಿದ್ದೀವಿ.
ಸರ್, ಇನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ಕಷ್ಟ ಇತ್ತು. ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಯ ಬಿಲ್ಡಿಂಗೇ ಇರಲಿಲ್ಲ.
ಎಸ್ ಸರ್. ಹ್ಞೂ
ಒಂದು ಸಣ್ಣ ಅಂಗನವಾಡಿಯ, ಈಗ ಅಂಗನವಾಡಿ ಅಂತ ಹೇಳ್ತಾರಲ್ಲ, ಅಂಥ ಬಿಲ್ಡಿಂಗಿನಲ್ಲಿ ಅಂಥ ಬಿಲ್ಡಿಂಗಿನಲ್ಲಿ ನಾವು ಗ್ರಾಮ ಪಂಚಾಯಿತಿ ನಡೆಸುವಂಥ ಪರಿಸ್ಥಿತಿ, ಒಂದೇ ಕೋಣೆ ಇರುವಂಥದ್ದು.
ಒಂದೇ ಕೋಣೆ ಇರುವಂಥ ಒಂದು.
ಅದನ್ನು ಒಂದು ಗ್ರಾಮ ಪಂಚಾಯಿತಿಯ ಒಂದು ಒಳ್ಳೆಯ ಕಟ್ಟಡವನ್ನಾಗಿ ಮಾಡಿ ಇವತ್ತು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತ ಹೇಳಿ ಮಾಡಿಕೊಂಡು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಒಳ್ಳೆ ಎಲ್ಲ ವ್ಯವಸ್ಥಿತವಾದಂಥ ಒಂದು ಐದಾರು ಕೋಣೆ ಇರುವಂಥ ಒಂದು ವ್ಯವಸ್ಥಿತವಾದಂಥ ಒಂದು ಗ್ರಾಮ ಪಂಚಾಯಿತಿ ಬಿಲ್ಡಿಂಗನ್ನು ಕಟ್ಟಿ ಅದರ ಸುತ್ತ ಕಾಂಪೌಂಡನ್ನು ಮಾಡೋದ್ರ ಮುಖಾಂತರ ಹಳ್ಳಿ ಜನರಿಗೆ ಏನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋದು ನೋಡಿಕೊಂಡು ಅದಕ್ಕೆ ಎಷ್ಟು ಇಟ್ಟರೆ ಏನಾಗ್ತದೆ, ಎಷ್ಟು ಹಣವನ್ನು ನಾವು ಬಳಸಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ನಾವು ಪ್ರಾಮಾಣಿಕವಾದಂಥ ಸೇವೆಯನ್ನು ಮಾಡಲಿಕ್ಕೆ ಹೋಗಿ ನಾನು ನಾಲ್ಕೈದು ಸಾರಿ ಗ್ರಾಮ ಪಂಚಾಯತಿಯಲ್ಲಿ ಗೆಲ್ಲಲಿಕ್ಕೆ ಅವಕಾಶ ಆಯಿತು. ಯಾಕಂತ ಹೇಳಿದರೆ ಗ್ರಾಮ ಪಂಚಾಯತಿಯಲ್ಲಿ ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಓಟ್ಗಳಿರುವಂಥ ಒಂದು ಸಣ್ಣ ಗ್ರಾಮ ಪಂಚಾಯತಿಯ ಕ್ಷೇತ್ರ ಅದು. ಅದರಲ್ಲಿ ಭಾಳಷ್ಟು ಜನ ನಮಗೆ ನಿಷ್ಠೂರವಾದಿಗಳು ಇರ್ತಾರೆ, ಬೇರೆ ಬೇರೆ ಪಾರ್ಟಿಯವರು ಇರ್ತಾರೆ, ಬೇರೆ ಬೇರೆ ಇದರವರು ಇರ್ತಾರೆ. ಅಂಥದ್ರಲ್ಲಿ ನಾವು ಅವ್ರನ್ನ ಗೆಲ್ಲಬೇಕು ಅಂತಾದರೆ ನಾವು ಅಷ್ಟು ಒಳ್ಳೆ ಕೆಲಸ ಮಾಡಿರೋದ್ರಿಂದ ನಮ್ಮನ್ನು ಗೆಲ್ಲಿಸಿದಾರೆ ಬಿಟ್ಟರೆ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಗೆಲ್ಲಿಸಲಿಕ್ಕೆ ಆಗ್ತಿರ್ಲಿಲ್ಲ.
Yes sir.
ಹ್ಞೂ
ಈ ಒಂದು ಗೆಲ್ಲಿಸಿರುವಂತಹ ಒಂದು ಜನರಿಗೆ ಒಂದು ಒಳ್ಳೆಯ ಕೆಲಸ ಆಗಲಿ ಅಂತೇಳಿ ಒಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಭಾಳಷ್ಟು ಕೆಲಸಗಳನ್ನು ಮಾಡಿದ್ವಿ ಗ್ರಾಮ ಪಂಚಾಯತಿಲಿ.
Yes sir. Sir, ಇನ್ನು ಶಿವಮೊಗ್ಗ ಜಿಲ್ಲೆಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾಗಿ ಏನೇನು ಕೆಲಸ ಕಾರ್ಯಗಳು ಈ ಒಂದು ಜಿಲ್ಲೆಯಾದ್ಯಂತ ಆಗಿದೆ ಸರ್?
ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಬರೀ ಆರು ತಿಂಗಳಾಯಿತು.
Yes sir.
ನನ್ನ ಸ್ನೇಹಿತರು ಜಿಲ್ಲಾ ಜಿಲ್ಲಾ ತಾಲೂಕು ಜಿಲ್ಲಾ ಮಟ್ಟದ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಶ್ರೀಯುತ ಎಚ್ ಎಸ್ ಸುಂದರೇಶ್ ಅವರು ನನ್ನ ಒಂದು ಚಟುವಟಿಕೆಗಳನ್ನು ನೋಡಿ ನೀನು ಜಿಲ್ಲಾ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಈಗ ಆರು ತಿಂಗಳಿಂದ ನನಗೆ ಅದರ ಜವಾಬ್ದಾರಿಯನ್ನು ಕೊಟ್ಟರು. ಭಾಳಷ್ಟು ಅದರ ಬಗ್ಗೆ ನಾನು ಹೆಚ್ಚಿಗೆ ಒತ್ತು ಕೊಡೋಕ್ಕಾಗಲಿಲ್ಲ. ಆದರೂ ಕೂಡ ಪ್ರತಿ ಸಭೆಗಳಿಗೆ, ಮೀಟಿಂಗ್ಗಳಿಗೆ, ಜಿಲ್ಲಾ ಮಟ್ಟದ ಎಲ್ಲ ಸಭೆಗಳಿಗೂ ಎಲ್ಲ ಲೀಡರ್ಗಳು ಬಂದಾಗ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಜನ ಕರ್ಕೊಂಡೋಗೋದಿರ್ಬೋದು, ಜನ ಕರ್ಕೊಬರೋದಿರ್ಬೋದು, ಜಿಲ್ಲಾ ಸಮಿತಿಯಲ್ಲಿ ಏನು ನಡೀತಾ ಇದೆ, ನಮ್ಮ ಕಾಂಗ್ರೆಸ್ಸಿನ ಯಾವ ಕಾರ್ಯಕ್ರಮಗಳೇನಿದ್ದಾವೆ ಅವನ್ನೆಲ್ಲ ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾವೀಗ ಮಾಡ್ತಾಯಿದ್ದೀವಿ. ಭಾಳಷ್ಟು ಯೋಜನೆಗಳು ಈ ಸರಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾದ ಮೇಲೆ ಭಾಳಷ್ಟು ಯೋಜನೆಗಳನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ನಮ್ಮ ಉಪ ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಭಾಳಷ್ಟು ಬಡವರ ಕಾರ್ಯಕ್ರಮಗಳನ್ನು ಕಟ್ಟಿದಂಥ ಅದನ್ನೆಲ್ಲ ತಲುಪಿಸುವಂಥ, ಮನೆ ಮನೆಗೆ ತಲುಪಿಸುವಂಥ ಕೆಲಸಗಳನ್ನು ಈಗ ನಾವು ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಯಾಗಿ ಮಾಡ್ತಾಯಿದ್ದೀನಿ.
ಈ ಒಂದು ರಾಜಕೀಯ ರಂಗದ ಜೊತೆಗೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಈ ಜ ಒಂದು ಪಕ್ಷದಲ್ಲಿ ತಾವು ಮಾಡಿದ್ರಿ, ಒಂದು ಸಂಘಟನೆ ಮಾಡುವುದಾಗಿರ್ಬೋದು, ಎಲ್ಲನೂ ಕೂಡ ನೀವು ಮಾಡಿದ್ರಿ ಸರ್.
ಮಾಡ್ತೀನಿ ಮಾಡಿ
ಇನ್ನು ಜೊತೆಗೆ ಸಾಲ್ಗಡಿ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ತಾವು ಹತ್ತು ವರ್ಷಗಳ ಕಾಲ ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ಭಾಗದ ರೈತರಿಗಾಗಿರ್ಬೋದು, ಕಾರ್ಮಿಕರಿಗಾಗಿರ್ಬೋದು, ಯಾವ ರೀತಿ ಒಂದು ಕೆಲಸ ಕಾರ್ಯಗಳು ಈ ಒಂದು ಸೇವೆ ಮಾಡಿದ್ರಿ ಸರ್?
ಇಲ್ಲ, ಸೊಸೈಟಿಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸೊಸೈಟಿ ಅಂತ ಹೇಳಿದ್ರೆ ಜನರ ಒಂದು ಅಸೆಟ್ ಇದ್ದ ಹಾಗೆ.
Yes sir.
ಸೊಸೈಟಿಯನ್ನು ಕಟ್ಟೋದು ಭಾಳ ಕಷ್ಟ.
Yes sir.
ಪ್ರತಿಯೊಬ್ಬರ ಮನೆಗೆ ಹೋಗಿಯೂ ಶೇರ್ಗಳನ್ನು ಕಲೆಕ್ಟ್ ಮಾಡ್ತೀವಿ. ಶೇರ್ಗಳನ್ನು ಕಲೆಕ್ಟ್ ಮಾಡಿ ಅವನನ್ನು ಮೆಂಬರ್ ಆಗಿ ಮಾಡಿ ನಮ್ಮ ಸೊಸೈಟಿಯಲ್ಲಿ ಒಂದು ಮೆಂಬರ್ಶಿಪ್ ತಗೋ ಅಂತ ಹೇಳಿ ಆ ರೀತಿಯಲ್ಲೇ ನಾವು ಸೊಸೈಟಿಯನ್ನು ಕಟ್ತಾ ಬಂದ್ವಿ. ಈ ಹಿಂದೆ ನಮ್ಮ ಅಣ್ಣ ಅಂದರೆ ಚಿಕ್ಕಪ್ಪನ ಮಗ ಎಚ್ ಎನ್ ಕೃಷ್ಣಮೂರ್ತಿ ಅಂತೇಳಿ ಅವರು ನಮ್ಮ ಸೊಸೈಟಿಯನ್ನು ಒಂದು ಹುಟ್ಟುಹಾಕಿದವರು. ಆ ಕಾಲ ನಂತರದಲ್ಲಿ ನಾವೆಲ್ಲ ಬಂದು ಸೊಸೈಟಿಯಲ್ಲಿ ಬರೇ ಅವಾಗೇನು ಐದು ಲಕ್ಷ ರೂಪಾಯಿ ಹಣವನ್ನು ನಾವು ಕೊಡ್ತಾ ಇದ್ವಿ ಜನಗಳಿಗೆ. ಐದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಅವರ ಆಸ್ತಿ ಎಷ್ಟು ಜಮೀನಿದೆ ಆ ಆರ್ ಟಿ ಸಿಯ ಮೇಲ್ಗಡೆ ಅವರಿಗೆ ನಾವು ಹಣವನ್ನು ಕೊಡ್ತಾಯಿದ್ವಿ, ಸೊಸೈಟಿಯಲ್ಲಿ ಸಾಲವನ್ನು ಕೊಡ್ತಾಯಿದ್ವಿ. ಅದರ ನಂತರದಲ್ಲಿ ನಮಗೆ ಭಾಳಷ್ಟು ಮೇಲೆ ಮಂಜುನಾಥ್ ಗೌಡರು ಅಧ್ಯಕ್ಷರಾದ ಮೇಲೆ ಅವರು ತಾಲೂಕಿನ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದ ಮೇಲೆ ಅವರು ನಮ್ಗೆ ಹೆಚ್ಚು ಹಣವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಈಗ ನಾವು ಹೆಚ್ಚು ಕಡಿಮೆ ನಾನು ಬಿಡುವಾಗಲೇ ಎರಡು ಕೋಟಿ ಹಣದವರೆಗೆ ನಾವು ಜನಗಳಿಗೆ ಕೊಡ್ತಾಯಿದ್ವಿ. ಅವಾಗೆಲ್ಲ ಭಾಳ ಕಡಿಮೆ ಇಂಟ್ರೆಸ್ಟ್ ಇತ್ತು, ಬಡ್ಡಿ ಎಲ್ಲ ಭಾಳ ಕಡಿಮೆ ಇತ್ತು.
Yes sir.
ಈಗಲೂ ಸರ್ಕಾರದ ಸವಲತ್ತು ಬರ್ತಾ ಇದೆ. ಇವತ್ತು ಮೂರು ಲಕ್ಷದವರೆಗೆ ಜೀರೋ ಪರ್ಸೆಂಟಲ್ಲಿ ಇವತ್ತು ಸರ್ಕಾರ ಸಾಲ ಕೊಡ್ತಾ ಇದೆ. ಹಾಗಾಗಿ ಭಾಳಷ್ಟು ಇಂಪ್ರೂವ್ ಆಗಿದೆ. ಅಲ್ಲೂ ಕಟ್ಟಡ ಇರಲಿಲ್ಲ, ಕಟ್ಟಡ ಕಟ್ಟಿದ್ವಿ. ಅದಕ್ಕೊಂದು ವ್ಯವಸ್ಥಿತವಾದಂಥ ಒಂದು ಜಾಗ ಇರಲಿಲ್ಲ, ಆ ಜಾಗವನ್ನು ಮಾಡಿಕೊಂಡ್ವಿ. ಎಲ್ಲ ಮಾಡಿ ರೈತರಿಗೆ ಅನುಕೂಲ ಆಗುವಂಥ ಅಲ್ಲಿ ಒಂದು ಗೊಬ್ಬರದ ಮಳಿಗೆಯನ್ನು ಓಪನ್ ಮಾಡಿದ್ವಿ. ರೈತರಿಗೆ ಗೊಬ್ಬರವನ್ನು ಇಲ್ಲೇ ತೊಗೊಂಡೋಗಿ ಸಬ್ಸಿಡಿ ಮುಖಾಂತರ ಗೊಬ್ಬರ ಕೊಡ್ತೀವಿ ಅಂತ ಹೇಳಿ ಗೊಬ್ಬರವನ್ನು ತೊಗೊಂಡೋದ್ವಿ. ಮತ್ತು ರೈತ ಸಲಕರಣೆಗಳನ್ನು ನಾವು ಅಲ್ಲೇ ಮಾಡ್ಕೊಂಡ್ವಿ. ನೇಗಿಲೆ ಇರ್ಬೋದು, ಕತ್ತಿ ಇರ್ಬೋದು, ಹಾರೆ ಇರ್ಬೋದು, ಇನ್ನು ಅನೇಕ ಬುಟ್ಟಿ ಇರ್ ಹಾಂ ಎಲ್ಲ ರೈತರಿಗೆ ಬೇಕಾಗುವಂಥ ಎಲ್ಲ ಸಲಕರಣೆಗಳನ್ನು ಇಲ್ಲಿಯೇ ಸಿಗುವಂತೆ ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಮ ಸೊಸೈಟಿಯನ್ನು ಅಭಿವೃದ್ಧಿಯುತ್ತ
ರೈತರಿಗೆ ಬೇಕಾಗುವಂಥ ಎಲ್ಲ ಸಲಕರಣೆಗಳನ್ನು ರೈತರ ಅಭಿವೃದ್ಧಿಗಾಗಿ ಒಂದು ಸೊಸೈಟಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದೆ.
ಸೊ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದ್ವಿ.
Yes sir. Sir, ಇನ್ನು ತಮ್ಮದೇ ಆದಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ಐದು ಯೋಜನೆಗಳು ಈ ಒಂದು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನ ಯಾ ಏನು ಹೇಳ್ತಾರೆ ಸರ್ ತಮಗೆ?
ಇಲ್ಲ, ತುಂಬ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅಂದರೆ ಜನಗಳಿಗೆ ಬಹಳ ಅನುಕೂಲ ಆಗಿದೆ. ಇವತ್ತು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡೋದು ಅಂತ ಹೇಳಿದ್ರೆ ಅದು ಸಣ್ಣ ಅಮೌಂಟ್ ಅಲ್ಲ ಅದು. ಇವತ್ತು ನಮ್ಮ ಸರ್ಕಾರದ ಯೋಜನೆ ಪ್ರತಿ ತಿಂಗಳು ಇಡೀ ರಾಜ್ಯದಲ್ಲಿ ಎರಡು ಸಾವಿರ ರೂಪಾಯಿನ ಪ್ರತಿಯೊಬ್ಬ ಮಹಿಳೆಗೆ ಕೊಡ್ತಾ ಇದ್ದಾರೆ ಅಂದರೆ ಅದು ಹೆಮ್ಮೆ ವಿಚಾರ. ಬೇರೆ ಯಾರೋ ಏನೇನೋ ಮಾತಾಡ್ತಿದ್ದಾರೆ, ಆದರೆ ನಮ್ಮ ಜನಗಳಿಗೆ ಅದು ಅನುಕೂಲ ಆಗ್ತಾ ಇದೆ. ಹಳ್ಳಿಯಲ್ಲಿ ಇಂಥ ಕುಗ್ರಾಮದಲ್ಲಿ ಬಂದು ಅವರು ವಿಚಾರಿಸ್ಬೇಕಾಗ್ತದೆ, ಭಾಳ ಕಷ್ಟ ಇದೆ ಇಲ್ಲಿ. ಒಂದು ಮನೆಯಲ್ಲಿ ಒಂದು ಉಪ್ಪು ಮೆಣಸು ಇನ್ನು ಧಾನ್ಯಗಳನ್ನು ತರುವಷ್ಟು ತರೋದಕ್ಕೂ ಭಾಳ ಕಷ್ಟ ಇದೆ ಅಂಥವರಿಗೆ. ಮತ್ತು ಶಾಲೆಗೆ ಮಕ್ಕಳು ಹೋಗೋರಿಗೆ ಅವರಿಗೆ ಫೀಸ್ ಕಟ್ಟಕ್ಕಿರ್ಬೋದು, ಇನ್ನು ಅನೇಕ ಕೆಲಸಗಳಿಗೆ ಆ ಎರಡು ಸಾವಿರ ರೂಪಾಯಿ ಇವತ್ತು ಅನುಕೂಲ ಆಗ್ತಾಯಿದೆ. ಅದರಿಂದ ಜನ ಇವತ್ತು ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆದರೆ ನಮ್ಮ ಹತ್ರ ಬರ್ತಾರೆ, ಓ ಯಾಕೆ ದುಡ್ಡು ಬರಲಿಲ್ಲ ಅಂದರೆ ಅದರ ಅವಶ್ಯಕತೆ ಅಗತ್ಯ ಅಷ್ಟಿದೆ. ಆ ಪ್ರತಿ ತಿಂಗಳು ಎರಡು ಸಾವಿರ ಬರ್ತದೆ, ನಾವು ಹಾಲಿಗಿಂತಿಷ್ಟು, ಇಂತಿಷ್ಟು ಮಕ್ಕಳಿಗೆ, ಇಂತಿಷ್ಟು ಇನ್ನೊಂದಕ್ಕೆ ಎಲ್ಲ ಒಂದು ಟೈಮ್ ಟೇಬಲ್ ಹಾಕಿ ಖರ್ಚು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ತುಂಬ ರೆಸ್ಪಾನ್ಸ್ ಇದೆ. ಮತ್ತು ಇವತ್ತು ಕರೆಂಟ್ ಇರ್ಬೋದು, ಭಾಳಷ್ಟು ಜನಿಗೆ ಕರೆಂಟ್ ದುಡ್ಡು ಕಟ್ಟಲಿಕ್ಕೆ ಭಾಳ ಕಷ್ಟ ಆಗ್ತಿತ್ತು. ಎಷ್ಟು ಹೌದು, ಎಷ್ಟೋ ಜನರದ್ದು ಫೀಸನ್ನು ತಗೊಂಡೋಗಿ ಕರೆಂಟನ್ನು ಕಟ್ ಮಾಡಿ ಭಾಳಷ್ಟು ಜನ ಹೌದು ಅನಾನುಕೂಲ ಆಗ್ತಿತ್ತು.
ಫೀಸ್ ತಗೊಂಡು ಹೋಗೋದೆಲ್ಲ ಮಾಡ್ತಿದ್ರು ವಿದ್ಯಾರ್ಥಿಗಳು, ಅನುಕೂಲ ಅನಾನುಕೂಲ ಆಗ್ತಿದ್ರು.
ಅಂಥದ್ರಲ್ಲಿ ಇವತ್ತು ಸರ್ಕಾರ ಫ್ರೀ ಮಾಡಿರೋದು. ಮತ್ತು ಇನ್ನೊಂದು ಮಹತ್ವವಾದ ಯೋಜನೆಯನ್ನು ನಾನು ಹೇಳಲೇಬೇಕಾಗುತ್ತೆ. ದಿವಂಗತ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಇವತ್ತು ಪ್ರತಿಯೊಬ್ಬ ಪಂಪ್ಸೆಟ್ನವರಿಗೆ, I P ಸೆಟ್ನವರಿಗೆ ಇವತ್ತು ಫ್ರೀ ಕರೆಂಟನ್ನು ಮಾಡಿದ್ರು. ಅದರಿಂದ ಭಾಳಷ್ಟು ರೈತರು, ಭಾಳಷ್ಟು ಅಂದರೆ ಭಾಳಷ್ಟು ಅತಿ ಭಾಳಷ್ಟು ರೈತರುಗಳು ಇವತ್ತು ಉದ್ಧಾರ ಆಗಿದ್ದಾರೆ. ಇವತ್ತು ನೀರನ್ನು ಮೋಟ್ರ್ಗಳನ್ನು ಹಾಕಿ ಬೆಳೆಗಳನ್ನು ಬೆಳೆಯುವುದರ ಮುಖಾಂತರ, ತೋಟವನ್ನು ಹಾಕೋದ್ರ ಮುಖಾಂತರ ಅನೇಕ ಪ್ಯಾಡಿ ಸ್ವಾವಲಂಬಿಗಳಾಗಿ ಬದುಕ್ ಬದುಕಲಿಕ್ಕೆ ನಮ್ಮ ಬಂಗಾರಪ್ಪನವರ ಒಂದು ಯೋಜನೆ ಅನುಕೂಲ ಆಗಿದೆ.
ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಅವ್ರಿಗೆ ಅನುಕೂಲ ಆಯಿತು.
ಅದರಿಂದ ಅವರಿಗೆ ನಾವು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡೋದ್ರ ಜೊತೆಗೆ ಅವರ ನೆನಪನ್ನು ನಾವು ಪ್ರತಿದಿನ ಮಾಡಿ ಊಟ ಮಾಡುವಂಥ, ಹೌದು ಹೌದು ಅಭಿನಂದನೆ ರೈತರ ಪರವಾಗಿ ಸಲ್ಲಿಸ್ತೀವಿ.
ರೈತರ ಪರವಾಗಿ ತಾವು ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ
ವೈಯಕ್ತಿಕವಾಗಿ ನಾವು ಕೂಡ ಇವತ್ತು ನಾವು ಒಂದು ತುತ್ತು ಅನ್ನ ತಿನ್ಬೇಕಂತಾದರೆ ಬಂಗಾರಪ್ಪನವರ ನೆನಪು ಮಾಡಿಕೊಂಡು ಊಟ ಮಾಡುವಂಥ ಪರಿಸ್ಥಿತಿ ಎಲ್ಲ ರೈತರಲ್ಲಿದೆ. ಇವತ್ತು ಕರೆಂಟಿಗೆ ಭಾಳ ಲಕ್ಷಾಂತರ ರೂಪಾಯಿ ಉಳಿಸ್ಯಾರ ನಮ್ಗೆ ಇವತ್ತು. ಅದನ್ನು ಮುಂದೆ ಬಂದಂಥ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ, ಹಾಂ ಮಾಡಿಸ್ಕೊಂಡು ಬಂದಿದ್ದಾರೆ, ಇದುವರೆಗೂ ನಡೀತಾ ಇದೆ.
ಅನುಸರಿಸ್ಕೊಂಡು ಹೋಗಬೇಕು.
ಆ ಯೋಜನೆ ಚೆನ್ನಾಗಿದೆ. ಮತ್ತು ಇವತ್ತು ಅಕ್ಕಿ ಕೊಡುವಂಥ ಯೋಜನೆಗಳು ಇವತ್ತು ಜನರಿಗೆ, ಬಡ ಕುಟುಂಬಗಳಿಗೆ ಇವತ್ತು ಇಪ್ಪತ್ತೈದು ಕೆ ಜಿ, ಹತ್ತು ಕೆ ಜಿ, ಹದಿನೈದು ಕೆ ಜಿ ಅಕ್ಕಿ ಕೊಡುವಂಥ ಬಹಳಷ್ಟು ಜನಕ್ಕೆ ಊಟಕ್ಕೆ ಬಹಳ ತೊಂದರೆ ಇತ್ತು.
ಎಷ್ಟೋ ಕುಟುಂಬಗಳು, ಬಡ ಕುಟುಂಬಗಳು ಅಕ್ಕಿಯನ್ನು ಆಶ್ರಯಿಸಿದೆ.
ಅಂಥದ್ರಲ್ಲಿ ಇವತ್ತು ಸರ್ಕಾರ ಅಕ್ಕಿ ಕೊಡೋದ್ರಿಂದ ಮಕ್ಕಳಿಗೆ ಪ್ರತಿಯೊಬ್ಬರು ನೆಮ್ಮದಿಯಿಂದ ಊಟ ಮಾಡಿಕೊಂಡು ನೆಮ್ಮದಿಯಿಂದ ಜೀವನ ನಡೆಸುವಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿಕೊಟ್ಟಿದೆ. ಇಂಥ ಬಹಳಷ್ಟು ಯೋಜನೆಗಳು, ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಮತ್ತು ಈ ಶಾಲೆಯಲ್ಲಿ ಊಟದ ವ್ಯವಸ್ಥೆಯನ್ನು ಮಕ್ಕಳಿಗೆ, ನಾವು ನಾವೆಲ್ಲ ಹೋಗುವಾಗ ನಮಗೆ ಸಣ್ಣ ಕ್ಯಾರಿಯರಲ್ಲಿ ಊಟ ಹಾಕಿಕೊಡ್ತಿದ್ರು. ಅದನ್ನು ತಗೊಂಡೋಗಿ ಎಲ್ಲೋ ಒಂದು ಅಂಗಡಿಯಲ್ಲಿಟ್ಟು ಮಧ್ಯಾಹ್ನ ಊಟಕ್ಕೆ ಬಿಟ್ಟಾದ್ಮೇಲೆ ಆ ಆ ತಣ್ಣನ ಹಂಗೆ ಆ ಅನ್ನವನ್ನು ತಿನ್ನುವಂಥ ಕೆಲಸವನ್ನು, ಊಟ ಮಾಡುವಂಥ ಕೆಲಸವನ್ನು ನಾವು ಅವಾಗ ಮಾಡ್ತೀವಿ. ಆದರೆ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಅದರ ಸ ಹಾಂ ಅದರ ಸಾಧಕ ಬಾಧಕಗಳನ್ನು ನೋಡಿ ಇವತ್ತು ಬಿಸಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಬಿಸಿ ಊಟವನ್ನು ಮಕ್ಕಳಿಗೆ ಕೊಡುವಂಥದ್ದು.
ಅದರ ಜೊತೆ ಮಕ್ಕಳಿಗೆ ಪೋಷಕಾಂಶ ಹೆಚ್ಚು ಮಾಡಬೇಕು ಅಂತೇಳಿ ಮೊಟ್ಟೆಯನ್ನು ಕೊಡ್ತಾ ಇದ್ದಾರೆ, ಕಾ ಹಾಲನ್ನು ಕೊಡ್ತಾ ಇದ್ದಾರೆ. ಇನ್ನೂ ಮೊನ್ನೆ ದಿನ ಉಪಮುಖ್ಯಮಂತ್ರಿಗಳು ಬೇರೆ ಬೇರೆ ಯೋಜನೆಗಳನ್ನು ನಮ್ಗೆ ಹಾಕಿದ್ದಾರೆ. ಇನ್ನು ಏನೇನು ಕೊಡಬೇಕು ಮಕ್ಕಳಿಗೆ, ಪೋಷಕಾಂಶಗಳನ್ನು ಏನೇನು ಕೊಡಬೇಕು ಅಂತ ಹೇಳಿ. ಆ ರೀತಿಯಲ್ಲಿ ಮಾಡೋದ್ರಿಂದ ಇವತ್ತು ಸರ್ಕಾರಕ್ಕೂ ಒಳ್ಳೆಯ ಹೆಸರಿದೆ, ಮಕ್ಕಳಿಗೂ ಒಂದು ಒಳ್ಳೆಯ ಊಟ ಸಿಗ್ತಾ ಇದೆ, ಒಳ್ಳೆ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಂಥವುದೆಲ್ಲ ತುಂಬ ಒಳ್ಳೆಯ ಕಾರ್ಯಕ್ರಮ.
ಇನ್ನು ಸ ಶಿಕ್ಷಣ ರಂಗದಲ್ಲಿ ಕೂಡ ಒಂದು ವಿದ್ಯಾರ್ಥಿಗಳಿಗೆ, ಡಿಗ್ರಿ ಹೋಲ್ಡರ್ಗಳಿಗೆ ವಿದ್ಯಾನಿಧಿ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹೌದು, ವಿದ್ಯಾನಿಧಿ ಅಂತ ಕೊಟ್ಟಿದ್ದಾರೆ.
ಹಾಂ,
ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಿರುದ್ಯೋಗಿ ಯುವಕರಿಗೆ ತಿಂಗಳಿಗೋ ವರ್ಷಕ್ಕೋ ಇಂತಿಷ್ಟು ಹಣವನ್ನು ನಾವು ಕೊಡ್ತೇವೆ ಅನ್ನುವಂಥದ್ದು, ಅವರಿಗೆ ಪಾಪ ಈ ಕೆಲಸ ಸಿಗಲ್ಲಿವರೆಗೆ ಅವರು ಬದುಕಬೇಕಲ್ಲ, ಆ ಬದುಕಿಗೋಸ್ಕರ ಭಾಳಷ್ಟು ವಿದ್ಯಾನಿಧಿ ಅನೇಕ ನಿವೃತ್ತಿ ವಿದ್ಯಾವಂತರಿಗೆ ಭಾಳಷ್ಟು ಜನಿಗೆ ಅನುಕೂಲ ಆಗ್ತಾ ಇದೆ.
ಎಸ್ ಸರ್. ಸರ್, ಇನ್ನು ಮುಖ್ಯವಾಗಿ ನಮ್ಮ ಮುಂದೆ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ತಾವು ಕೂಡ ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಮುಖಂಡರಾಗಿದ್ದೀರಿ. ಈ ಜಿಲ್ಲಾ ಜಿಲ್ಲಾ ಪಂಚಾಯತ್ ಚುನಾವಣೆ ತಾವು ಎದುರಿಸಲಿಕ್ಕೆ ಬಯಸ್ತೀರಾ? ಜನ ಆಶೀರ್ವಾದ ಮಾಡಿದರೆ ಮತ್ತೆ ಪಕ್ಷ ತಮ್ಮನ್ನೇ ಆಯ್ಕೆ ಮಾಡಿದರೆ ಹೇಗೆ ತಮ್ಮ ಒಂದು ಅಭಿ ಅಭಿಪ್ರಾಯ ಹೇಗಿದೆ?
ನೋಡಿ, ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆಯದೆ ಐದು ವರ್ಷಗಳ ಕಾಲ ನಿಂತೋಗಿದೆ. ಐದು ವರ್ಷಗಳ ಕಾಲ ನಮ್ಮ ಇಡೀ ತಾಲೂಕಿನ ಅಭಿವೃದ್ಧಿ ಕುಂಠಿತವಾಗಿದೆ. ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆದಿದ್ದರೆ ಜಿಲ್ಲಾ ಪಂಚಾಯತಿ ಮೆಂಬರು, ತಾಲೂಕ್ ಪಂಚಾಯತಿ ಮೆಂಬರು ಆ ಭಾಗದ ಜನರ ಸಮಸ್ಯೆಗಳನ್ನು ಅದಕ್ಕೆ ಅನುಕೂಲ ಆಗುವಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು. ಆದರೆ ಇದುವರೆಗೆ ಆಗಲಿಲ್ಲ. ಈಗಾಗಲೇ ನಮ್ಮ ಸರ್ಕಾರ ನೆಕ್ಸ್ಟು ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನು ನಡೆಸಬೇಕು ಅಂತ ಮಾಡಿದ್ದಾರೆ, ಮಾಡ್ತಾರೆ, ಚುನಾವಣೆ ನಡೀತದೆ. ನಾನು ಕೂಡ ಒಬ್ಬ ಆಕಾಂಕ್ಷಿ ಹೌದು. ಯಾಕಂತ ಹೇಳಿದ್ರೆ ನಾನು ಗ್ರಾಮ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ, ಸೊಸೈಟಿಯಿಂದ, ಸಾರ್ವಜನಿಕ ಸಂಘ ಸಂಸ್ಥೆಗಳಿಂದ ಕೆಲಸ ಮಾಡ್ಕೊಳ್ತಾ ಬಂದಿದ್ದೀನಿ.
ಸಾಮಾಜಿಕವಾಗಿ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು, ಜನರಿಗೆ ಬೇಕಾಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿ,
ಹಾಂ, ಸಾಮಾಜಿಕವಾಗಿಯೂ ಸಾ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಬಂದೀನಿ. ಮನುಷ್ಯನಿಗೆ ಆಸೆ ಅನ್ನೋದು ಇದ್ದೇ ಇರ್ತದೆ. ಈ ತಾಲೂಕ್ ಪಂಚಾಯತಿ ಆದ ಕೂಡಲೇ ಜಿಲ್ಲಾ ಪಂಚಾಯತಿ ನಿಲ್ಲೋಣ ಅಂತ ಹೇಳಿ ನಮಗೇನಂತ ಹೇಳಿದ್ರೆ, ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಕ್ಕಿದ್ರೆ, ಪಕ್ಷ ನನಗೆ ಅವಕಾಶ ಮಾಡಿಕೊಟ್ರೆ, ಜನ ಜನಾಭಿಪ್ರಾಯಗಳು ನನ್ನ ಪರವಾಗಿದ್ದರೆ, ಜನ ಗೆಲ್ಲಿಸ್ತಾರೆ, ಇವರನ್ನು ಜಿಲ್ಲಾ ಪಂಚಾಯತಿ ಮೆಂಬರು ಆದರೆ ಮುಂದೆ ಕೆಲಸ ಮಾಡ್ತಾರೆ ಅನ್ನೋ ಭರವಸೆಗಳು ಜನಗಳಿಗಿದ್ದರೆ ನಾನೂ ಕೂಡ ಒಬ್ಬ ಆಕಾಂಕ್ಷಿಯಾಗಿದ್ದೀನಿ. ನನಗೆ ಪಕ್ಷ ಅವಕಾಶ ಕೊಟ್ಟರೆ ಜಿಲ್ಲಾ ಪಂಚಾಯತಿಯಾಗಿ ಕಂಟೆಸ್ಟ್ ಮಾಡ್ತೀನಿ. ಜಿಲ್ಲಾ ಪಂಚಾಯತಿ ಗೆದ್ದಾದ ಮೇಲೆ ನಾವು ಏನು ಬಡವರಿಗೆ ಏನೇನು ಕೆಲಸ ಮಾಡಬೇಕು, ಮೂಲಭೂತ ಸೌಕರ್ಯಗಳನ್ನು ಏನು ಕೊಡಬೇಕು, ರಸ್ತೆ, ನೀರು, ಕರೆಂಟು, ಉದ್ಯೋಗ, ಇನ್ನು ಅನೇಕ ಭಾಳ ಸಮಸ್ಯೆಗಳಿದ್ದಾವೆ. ಅಂಥ ಸಮಸ್ಯೆಗಳನ್ನು ಮತ್ತು ಭಾಳಷ್ಟು ಜನಗಳಿಗೆ ಇವತ್ತು ಈ ಕಾಲ್ಸಂಕಗಳು ಇಲ್ಲದೆ, ನಿಮಗೆ ಗೊತ್ತಿರ್ಬೋದು, ತೀರ್ಥಹಳ್ಳಿ ತಾಲೂಕಲ್ಲೇ ಫ್ಲಡ್ ಬಂದಾಗ ಎರಡು ಮೂರು ಘಟನೆಗಳು ನಡೆದಿದೆ. ಒಳ್ಳೊಳ್ಳೆ ತಂದೆ ತಾಯಿಗಳು ಒಳ್ಳೆ ಮಕ್ಕಳನ್ನು ಕಳ್ಕೊಂಡು ಭಾಳ ದುರಂತ ಆಗಿದೆ. ಇಂಥದ್ದೇನಿದೆ. ಮತ್ತು ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮ್ಮ ಹಳ್ಳಿಗಳಲ್ಲಿ ರಸ್ತೆ ಅಭಿವೃದ್ಧಿ ಆಗಬೇಕಾಗಿದೆ. ಈಗ ಮೇಯ್ನ್ ಮೇಯ್ನ್ ರಸ್ತೆಗಳನ್ನೆಲ್ಲ ನಮ್ಮ ಎಮ್ ಎಲ್ ಎ ಅವರು, ಎಂ ಪಿ ಅವರು ಮತ್ತು ಹಿಂದೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಲ್ಲಿ ಮಾಡಿದವರು ಆಗ್ತಾರೆ, ಮಾಡಿದ್ದಾರೆ, ಭಾಳಷ್ಟು ಕೆಲಸಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈಗ ನಾವು ಕೂಡ ಈಗ ಏನಾಗಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ. ಒಂದು ಮನೆ ಇದ್ದಿದ್ದು ನಾಲ್ಕು ಮನೆ ಇದ್ದಿದೆ ಆಗಿದೆ. ನಾಲ್ಕು ಮನೆ ಇದ್ದವರು ನಲವತ್ತು, ನಾಲ್ಕು ಜನ ಇದ್ದವರು ನಲವತ್ತು ಜನ ಆಗಿದ್ದಾರೆ. ಈ ದೊಡ್ಡದಾಗಿದೆ. ದೊಡ್ಡದಾದ್ಮೇಲೆ ಅಲ್ಲಲ್ಲೆಲ್ಲ ಮನೆ ಕಟ್ಕೊಂಡಿದ್ದಾಗ ರಸ್ತೆ ಸಂಪರ್ಕ ಕಡಿಮೆ ಇದೆ. ಅವರಿಗೆಲ್ಲ ರಸ್ತೆಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಭಾಳಷ್ಟು ಜನಿಗೆ ಇವತ್ತೂ ಕೂಡ ಕರೆಂಟು ಕರೆಂಟ್ ಇಲ್ಲ, ಅವ್ರ ಮಕ್ ಹಾಂ ಕುಡಿಯೋ ನೀರು, ಇಂಥವನ್ನೆಲ್ಲ ನಾವು ಮಾಡಬೇಕಾಗಿದೆ.
ಕುಡಿಯುವ ನೀರು,
ಅದಕ್ಕೆಲ್ಲ ಹೆಚ್ಚು
ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಮಾಡಬೇಕಾಗಿದೆ,
ಕೆಲ ಮಾಡಬೇಕಾಗಿದೆ, ಭಾಳಷ್ಟು ಕೆಲಸಗಳು ಮಾಡಬೇಕಾಗಿದೆ. ಅಂಥದ್ದನ್ನೆಲ್ಲ ಕೆಲಸ ಮಾಡುವಂಥ ನಮಗೂ ಕೂಡ ಒಂದು ಜಿಲ್ಲಾ ಪಂಚ ಅವಕಾಶ ಬೇಕು ಅಂತ ಹೇಳ್ತಾ ಇದ್ದೆ.
ಅವಕಾಶ ಬೇಕು. ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಜೊತೆಗೆ ಈ ಒಂದು ರಾಜಕೀಯ ರಂಗದ ಜೊತೆಗೆ, ಸಹಕಾರಿ ರಂಗದ ಜೊತೆಗೆ ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಈ ಮೂವತ್ತೈದು ವರ್ಷಗಳ ಕಾಲ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ರಿ?
ನೋಡಿ, ಈ ಭಾಗದಲ್ಲಿ ನಮ್ಮ ತಂದೆ ಕೂಡ ಭಾಳಷ್ಟು ಜನರಿಗೆ ಉಪಕಾರವನ್ನು ಮಾಡ್ತಾ ಬಂದಿದ್ದರು. ಉಪಕಾರ ಅಂತ ಹೇಳಿದ್ರೆ ಭಾಳ ಭಾಳ ಕೆಲವಷ್ಟು ಜನಗಳಿಗೆ ಮದುವೆ, ಬಡವರಿಗೆ ಮದುವೆ ಮಾಡಿದ್ರೆ ಮದುವೆ ಮನೆಗಳಲ್ಲಿ ತಾಳಿ ತ ತರುವಂಥ ಕೆಲಸಕ್ಕೂ ಕೊಡುವಂಥ ಕೆಲಸ ಕೂಡ ನಮ್ಮ ತಂದೆಯವರು ಮಾಡ್ಕೊಂಡು ಬಂದಿದ್ದಾರೆ.
Yes sir.
ಅವರಿಗೆ ಭಾಳ ಕಷ್ಟ ಇತ್ತು. ಅಥವಾ ಒಂದು ಐವತ್ತು ಜನ ನೂರು ಜನ ಅವತ್ತು ಸೇರ್ತಾರೆ ಅಂದರೆ ಊಟಕ್ಕೆ ಕೂಡ ಭಾಳ ಕಷ್ಟ ಇರ್ತಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಭಾಳಷ್ಟು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಷ್ಟು ಮಾಡಿದಾಗ ನಾವು ಕಿಂಚಿತ್ತಾದರೂ ಮಾಡಬೇಕು ಅಂತ ಹೇಳಿ ನಾನು ಮೊದಲನೇದಾಗಿ ನನ್ನ ಏನು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಭಾಳ ಬಡವರ ಮನೆಯಲ್ಲಿ ಯಾರು ತೀರೋದಾಗ ಇವತ್ತು ನಾನು ಹಿಂದೆ ಒಂದು ಸಾವಿರ ರೂಪಾಯಿನ ನಾನು ಕೊಡ್ತಾ ಇದ್ದೆ ಅವರಿಗೆ ಮನೆಗೆ ಹೋಗಿ, ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಅವರಿಗೆ. ಅವತ್ತು ತೀರೋದಾಗ ಅವರಿಗೆ ಸ್ವಲ್ಪ ಕಷ್ಟ ಇರ್ತದೆ ಅಂಥವ್ರು ನೋಡಿಕೊಂಡು ಬಡವರಿಗೆ ಇವತ್ತು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಮತ್ತು ಈ ಭಾಗದಲ್ಲಿ ಒಂದು ಕ್ರೀಡಾಂಗಣ ಇರಲಿಲ್ಲ. ಒಂದು ಕ್ರೀಡಾಂಗಣನ ಮಾಡಬೇಕು ಅಂತೇಳಿ ಇದೇ ಹೈಸ್ಕೂಲಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತ ಹೇಳಿ ನನ್ನ ಹತ್ರ ಕೇಳ್ಕೊಂಡಾಗ ನಾನು ಹತ್ತು ಎಕರೆ ಜಾಗವನ್ನು ಕ್ರೀಡಾಂಗಣಕ್ಕೆ ನಾನು ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿಕೊಟ್ಟು ಇವತ್ತು ಹತ್ತು ಎಕರೆ ಜಾಗದಲ್ಲಿ ಜೂನಿಯರ್ ಕಾಲೇಜ್ ಆಗಿದೆ, ಹೈಸ್ಕೂಲ್ ಆಗಿದೆ, ಭಾಳಷ್ಟು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದು ಅದೇ ರೀತಿ ನಮ್ಮಲ್ಲಿ ಇಲ್ಲಿ ಒಂದು ಹಾಲು ಸೊಸೈಟಿ ಇರಲಿಲ್ಲ, ಡೈರಿ ಮಿಲ್ಕ್ ಡೈರಿ ಇರಲಿಲ್ಲ. ಎಲ್ಲ ಸೇರಿ ಒಂದು ಡೈರಿಯನ್ನು ಓಪನ್ ಮಾಡಬೇಕು ಅಂತ ಹೇಳಿ ಮಾಡಿದಾಗ ಅದರಲ್ಲೂ ಕೂಡ ನಾನು ಡೈರಿಯ ಮೆಂಬರ್ ಆಗಿ ನಿರ್ದೇಶಕನಾಗಿ ನಾನು ಕೆಲಸ ಮಾಡಿದ್ದೀನಿ. ಮತ್ತು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗ ಆ ಡೈರಿಗೆ ಎರಡು ಎಕರೆ ಜಾಗವನ್ನು ಸ್ಯಾಂಕ್ಷನ್ ಮಾಡಿ ಇವತ್ತು ಅವತ್ತಿಂದ ಇವತ್ತಿನವರೆಗೆ ಒಳ್ಳೆ ರೀತಿಯಲ್ಲಿ ಹಾಲು ಡೈರಿ ನಡೀತಾ ಇದೆ. ಮತ್ತು ಅನೇಕ ಚಟುವಟಿಕೆಗಳು ಇಲ್ಲಿ ನಡೀತಾವೆ. ಅನೇಕ ಒಂದು ಸ್ಪೋರ್ಟ್ಸ್ ನಡೆಸೋದಿರ್ಬೋದು, ಗ್ರಾಮೀಣ ಕ್ರೀಡಾಕೂಟ ಇರ್ಬೋದು, ಸ್ಕೂಲ್ನಲ್ಲಿ ನಡೆಸುವಂಥ ಕ್ರೀಡಾಕೂಟ ಇರ್ಬೋದು, ಅದೆಲ್ಲದಕ್ಕೂ ನಾವು ಸಹಾಯಧನ ಹಸ್ತವನ್ನು ಹಸ್ತವನ್ನು ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಕಾರ್ಯಕ್ರಮಗಳು, ಭಾಳಷ್ಟು ಕಾರ್ಯ ಇಲ್ಲಿ ಅಂಟಿಕೆ ಪಂಟಿಕೆ ಅಂತ ಹೇಳಿ ಕಟ್ತಾರೆ, ಗೊತ್ತಿರ್ಬೇಕು ನಿಮಗೆ, ಅಂಟಿಕೆ ಪಂಟಿಕೆ ಅಂತ ಹೇಳಿ ಕಟ್ತಾರೆ. ಅವ್ರಿಗೆ ಕೂಡ ನಾವು ಸಹಾಯವನ್ನು ಮಾಡ್ತಿದ್ವಿ. ನಾನೂ ಕೂಡ ಅಂಟಿಕೆ ಪಂಟಿಕೆ ಕಟ್ಟಿ ನಾವು ಸಂಗ್ರಹಣೆ ಮಾಡಿದಂಥ ಒಂದು ಹಣದಲ್ಲಿ ನಾವು ಯುವಕ ಸಂಘ ಕಟ್ಟಿದ್ವಿ. ಯುವಕ ಸಂಘದಲ್ಲಿ ನಾವು ಪ್ರತಿ ವರ್ಷ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಮೇಯ್ನಾಗಿ ಪ್ರತಿ ವರ್ಷ ಗಣಪತಿಯನ್ನು ಇಡ್ತಾ ಇದ್ದೀವಿ. ಹತ್ತು ದಿನ ಗಣಪತಿಯನ್ನು ಇಟ್ಟು ಭಾಳ ವಿಜೃಂಭಣೆಯಿಂದ ಈ ಕಟ್ಟೆಹಕ್ಲಲ್ಲಿ ಗಣಪತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆರ್ಕೆಸ್ಟ್ರಾಗಳನ್ನು ತರಿಸಿ ಜನಗಳಿಗೆ ಮನೋರಂಜನಾ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇನ್ನು ಅನೇಕ ಕಾರ್ಯಕ್ರಮಗಳು, ಯಾರಿಗೋ ಒಬ್ಬನಿಗೆ ಕಾಯಿಲೆ ಆಗಿದೆ, ಕಾಯಿಲೆ ಆದಾಗ ಅವನಿಗೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಅವನಿಗೆ ಒಂದು ಹತ್ತಾರು ಜನ ಸೇರಿಸಿ ಅವನಿಗೆ ಕಾಯಿಲೆಗೆ ಆಗುವಂಥ ಹಣವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನೂ ಅನೇಕ, ಒಬ್ಬಳಿಗೆ ಕ್ಯಾನ್ಸರ್ ಆಗಿತ್ತು, ಒಬ್ಬಳಿಗೆ ಕ್ಯಾನ್ಸರ್ ಆಗಿ ಒಂದು ಮಗು ಕ್ಯಾನ್ಸರ್ ಆಗಿ ಅವಳು ಇನ್ನೇನು ಕ್ಯಾನ್ಸರಲ್ಲಿ ಸತ್ತು ಹೋಗುವಂಥ ಪರಿಸ್ಥಿತಿ ಬಂದಿತ್ತು. ಅಂಥವ್ರನ್ನ ನಾವು ಶಿವಮೊಗ್ಗದಲ್ಲಿ ಇದು ಬೆಂಗಳೂರಿಗೆ ಕರ್ಕೊಂಡೋಗಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಸೇರಿಸಿ ಅದನ್ನು ಗುಣಮುಖವಾಗಿ ಮಾಡಿ ಇವತ್ತು ಅವರು ಮದುವೆಯಾಗಿ ಮಕ್ಕಳಾಗಿ ಆ ಹುಡುಗಿ ಚೆನ್ನಾಗಿದ್ದಾಳೆ. ಇನ್ನು ಅನೇಕ ಕೆಲಸಗಳನ್ನು ಮಾಡಿದ್ದೀವಿ.
ಈ ಮೂವತ್ತೈದು ವರ್ಷದ ಕಾಲಾವಧಿಯಲ್ಲಿ ಸಾಕಷ್ಟು
ಎಲ್ಲ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ಆಕ್ಸಿಡೆಂಟ್ ಆಯಿತು ಅಂದ್ಕೂಡಲೇ ಆ ಸಂದರ್ಭದಲ್ಲಿ ಯಾರೂ ಇರಲ್ಲ. ಒಂದು ಬಸ್ ಆಕ್ಸಿಡೆಂಟ್ ಆಯಿತು ಇಲ್ಲಿ ಕಾರೆಮನೆ ಹಳ್ಳದಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಆಯಿತು. ಅಲ್ಲಿ ಮೂರು ಜನಿಗೆ ಪೆಟ್ಟಾಯಿತು. ನಾನು ಅವ್ರನ್ನ ಕರ್ಕೊಂಡೋಗಿ ತೀರ್ಥಹಳ್ಳಿಯಿಂದ ಶಿವಮೊಗ್ಗ ಇದು ಮಣಿಪಾಲಿಗೆ ವೆಹಿಕಲ್ ಮಾಡಿ ಅವ್ರ ಕೈಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿನ ಕೊಟ್ಟು ಕಳಿಸಿದ್ವಿ. ಆ ಹುಡುಗ ಡೆತ್ ಆದ. ಡೆತ್ ಆದಮೇಲೂ ಕೂಡ ಮನೆಗೆ ಹೋಗಿ ಅವನಿಗೆ ಏನೇನು ಮಾಡಬೇಕೋ, ಅವನಿಗೆ ಒಂದು ತಿಂಗಳದ ಊಟಕ್ಕೆ, ಅವನಿಗೆ ತಂದೆ ತಾಯಿ ಕೆಲಸಕ್ಕೆ ಹೋಗಿರಲ್ಲ, ಅವನ ಸಾಮಾನಿಗೆ ಅದಕ್ಕೆಲ್ಲ ಏನು ದಿನಸಿ ಸಾಮಾನುಗಳಿಗೆ ತರಲಿಕ್ಕೆ ಅವರಿಗೆ ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಇನ್ನು ಅನೇಕ ಅವನ್ನೆಲ್ಲ ಹೇಳ್ತಾ ಹೋದರೆ ತುಂಬ ಇದ್ದಾವೆ, ತುಂಬ ಕೆಲಸಗಳನ್ನು ಮಾಡಿದ್ದೀವಿ.
ಮೂವತ್ತೈದು ವರ್ಷದಲ್ಲಿ ಸಾಕಷ್ಟುಗಳಾಗಿರ್ತವೆ.
ಆ ಕೆಲಸಗಳು ಮಾಡಿರೋದ್ರಿಂದನೇ ನಾವು ಇವತ್ತು ಒಂದು ಹೆಸರನ್ನು ಉಳಿಸ್ಕೊಂಡಿದ್ದೀವಿ. ಇದಕ್ಕೆಲ್ಲ ನಮ್ಮ ಭಾಗದ ಜನ ಸಹಕಾರ ಮಾಡಿದ್ದಾರೆ.
ನನ್ನೊಬ್ಬನ ಸಹಕಾರ ಅಲ್ಲ, ನಮ್ಮ ಭಾಗದ ಎಲ್ಲ ಜನರು, ಅಂಗಡಿಯವರು ಇರ್ಬೋದು, ಶ್ರೀಮಂತರಿರ್ಬೋದು, ಯಾರ್ಯಾರೋ ಮಿಲ್ನವ್ರು ಇರ್ಬೋದು, ಅನೇಕ ಬಸ್ ಬಸ್ಸಿನ ಮಾಲೀಕರು ಇರ್ಬೋದು, ಎಲ್ಲ ಮಾಲೀಕರು ಕೂಡ ನಾವು ಕೇಳಿಕೊಂಡಾಗ ಅವರು ಸಹಾಯಧನವನ್ನು ಕೊಟ್ಟು ಅವರಿಗೆ ಅನುಕೂಲ ಮಾಡುವಂಥ ನಮ್ಮ ಮುಖಾಂತರ ಅದು ನಮ್ಮದು ಒಂದು ಚಾನಲ್ ಆಗಿ ಅದು ನಡೆದಿದೆ, ಒಂದು ಕೆಲಸ ನಡೆದಿದೆ.
Yes sir. Sir, ಇನ್ನು ಮುಖ್ಯವಾಗಿ ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮನ್ನ ಗುರುತಿಸಿ ಪಕ್ಷದಲ್ಲಿ ಒಂದು ಸ್ಥಾನವನ್ನು ಕೊಟ್ಟಂಥ ಒಂದು ಹಿರಿಯ ಮುಖಂಡರುಗಳಿಗೆ, ಒಂದು ಪಕ್ಷದ ಕಾರ್ಯಕರ್ತರಿಗೆ ಈ ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನ ಮತ್ತು ತಮ್ಮ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀರಿ ಸರ್?
ನೋಡಿ, ನಾನು ಯುವಕನಾಗಿದ್ದಾಗ ಈ ಭಾಗದಲ್ಲಿ ಸೊಸೈಟಿ ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಇರ್ಬೋದು, ಅಥವಾ ಇನ್ನೂ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರ್ಬೋದು. ಇದಕ್ಕೆಲ್ಲ ಕಾರಣಕರ್ತರು, ಮೊದಲನೇ ಕಾರಣಕರ್ತರು ನನ್ನ ಸ್ನೇಹಿತರು. ನನ್ನ ಸ್ನೇಹಿತರು ನನ್ನ ಬೆನ್ನೆಲುಬಾಗಿ ನಿಂತು ಕಿರಣನ್ನ ಒಬ್ಬ ಲೀಡರ್ ಮಾಡಬೇಕು, ಗ್ರಾಮ ಪಂಚಾಯತಿಯಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ಮಾಡಿದಂಥ ಎಲ್ಲ ನನ್ನ ಒಬ್ಬರಿಬ್ಬರ ಹೆಸರನ್ನು ಹೇಳಿ ನಾನು ನನ್ನ ಎಲ್ಲ ಸ್ನೇಹಿತರಿಗೆ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನ ಈ ಮ ಇದರ ಮುಖಾಂತರ ನಾನು ಸಲ್ಲಿಸ್ತಾ ಇದ್ದೀನಿ, ಈ ಮೀಡಿಯಾದ ಮುಖಾಂತರ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನನಗೆ ನಾನು ಗೆದ್ದಾದ ನಂತರ ನನಗೆ ಸಹಕರಿಸಿದ ಎಲ್ಲ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಲೀಡರ್ಗಳು, ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಮೆಂಬರ್ ಇರ್ಬೋದು, ತಾಲೂಕ್ ಪಂಚಾಯತಿ ಮೆಂಬರ್ ಇರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳ ಒಕ್ಕೂಟ ಇರ್ಬೋದು, ಇವರೆಲ್ಲರೂ ನನಗೆ ಸಹಕಾರವನ್ನು ನೀಡಿದ್ದಾರೆ. ನನ್ನ ಏಳಿಗೆಗೆ ಪ್ರತಿ ಒಂದು ಮೆಟ್ಟಲಾಗಿ ಅವರು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಈ ಮೀಡಿಯಾದ ಮುಖಾಂತರ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇನ್ನು ನನ್ನ ದೊಡ್ಡ ಮಟ್ಟದಲ್ಲಿ ಪಕ್ಷದಲ್ಲಿ ಗುರುತಿಸಿ ಮುತ್ತೂರು ಹೋಬಳಿಯ ಅಧ್ಯಕ್ಷನಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮತ್ತು ಅನೇಕ ನಮ್ಮ ಕೆಲಸಗಳನ್ನು ನಾನು ಹೆಚ್ಚು ಬೆಳೀಲಿಕ್ಕೆ ನನ್ನ ಲೀಡರ್ಗಳಾದಂಥ ಡಿ ಬಿ ಚಂದ್ರೇಗೌಡರು ಇರ್ಬೋದು, ಕಿಮ್ಮನೆ ರತ್ನಾಕರ್ ಇರ್ಬೋದು, ಪಟ್ಮಕ್ಕಿ ರತ್ನಾಕರ್ ಇರ್ಬೋದು, ಮತ್ತು ಕಡಿದಾಳ್ ದಿವಾಕರ್ ಇರ್ಬೋದು, ಮತ್ತು ನಮ್ಮ ಆರ್ ಎಂ ಮಂಜುನಾಥ್ ಗೌಡರು ಇರ್ಬೋದು, ಹಾಗೆಯೇ ಕಾಗೋಡು ತಿಮ್ಮಪ್ಪನವರು ಮತ್ತು ಬಂಗಾರಪ್ಪನವರು, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪನವರು ಕೂಡ ಅವತ್ತು ನಮ್ಮ ಮನೆಗೆ ಬಂದು ನನಗೆ ಅವರು ಬೆನ್ನು ತಟ್ಟಿದ್ರಿಂದ ನಾನು ಇವತ್ತು ಈ ಮಟ್ಟದಲ್ಲಿ ಬೆಳೀಲಿಕ್ಕೆ ಅವಕಾಶ ಆಯಿತು. ಈ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಒಂದು ಹೆಸರನ್ನ ಮಾಡಲಿಕ್ಕೆ ಅನುಕೂಲ ಆಗಿದೆ. ಇವರೆಲ್ಲ ಲೀಡರ್ಗಳಿಗೆ ಇನ್ನೂ ಕೂಡ ನನಗೆ ಒಂದು ಅವಕಾಶವನ್ನು ಕೊಡಲಿಕ್ಕೆ ಅವರಿಗೆ ಅವಕಾ ಒಂದು ಅವಶ್ಯಕತೆ ಇದೆ ಅನ್ನೋದು ಅವ್ರಿಗೆ ಗೊತ್ತಾದರೆ ನಾನು ಬೆಳಿಬೋದು, ಅಥವಾ ಮುಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಇವನ್ನು ಗೆಲ್ಲಿಸಬೇಕು ಅಂತೇಳಿ ಪಕ್ಷ ಅವಕಾಶ ಕೊಟ್ಟರೆ ಅವರೆಲ್ಲರಿಗೂ ಕೂಡ ವಂದಿಸಿ ಮತ್ತು ಜಿಲ್ಲಾ ನಮ್ಮ ಅಧ್ಯಕ್ಷರಾದಂಥ ಎಚ್ ಎಸ್ ಸುಂದರೇಶ್ ಇರ್ಬೋದು, ಇನ್ನು ಅನೇಕ ಲೀಡರ್ಗಳಿರ್ಬೋದು, ಅವರೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಬೆಳವಣಿಗೆಗೆ ಯಾರ್ಯಾರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಸಹಕಾರ ಮಾಡಿದ್ರಿ ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಒಂದು ಸಹಕಾರಿ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್. ತಾವು ನೋಡೋದಲ್ಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಶಿವಮೊಗ್ಗ ಜಿಲ್ಲೆಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾಗಿ ಆಗಿರುವಂತಹ ಸನ್ಮಾನ್ಯ ಶ್ರೀ ಕಿರಣ್ ಕಟ್ಟೆಹಕ್ಲು ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ W W W dot politicians in India dot com at social media. Jai Hind, Jai Karnataka.